ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಅಧರಾಂ ಸರ್ವವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೇ. ಓಂ ಪ್ರಾಂ ಪ್ರೀಂ ಪ್ರೋಂ ಸಹ ಶನಿಶ್ಚರಾಯ ನಮಃ. ಪ್ರೀತಿಯ ವೀಕ್ಷಕರಿಗೆ ನಮಸ್ಕಾರ. 29/3/2025 ಬೆಳಗಿನ ಜಾವ 5:25ಕ್ಕೆ ಶನಿ ಗ್ರಹ ಕುಂಭರಾಶಿಯಿಂದ ಮೀನರಾಶಿಗೆ ಪ್ರವೇಶವನ್ನು ಪಡ್ತಕ್ಕಂಥದ್ದನ್ನು ನಾವು ನೋಡ್ತೇವೆ. ಇದೇ ಸಮಯದಲ್ಲಿ ಸೂರ್ಯಗ್ರಹಣವೂ ಕೂಡ ಏರ್ಪಡ್ತಾ ಇದೆ. ಯುಗಾದಿ ಹಬ್ಬವೂ ಕೂಡ ಪ್ರಾರಂಭವಾಗ್ತಾ ಇರೋವಂಥದ್ದು. ಫಾಲ್ಗುಣಿ ಮಾಸದ ಅಮಾವಾಸ್ಯೆಯ ತಿಥಿಯೆಂದು ಶನಿ ಮೀನರಾಶಿಗೆ ಪ್ರವೇಶವನ್ನು ಪಡಿತಾ ಇದ್ದಾರೆ. ಅದೇ ದಿನ ಈ ಕ್ರೋಧಿನಾಮ ಸಂವತ್ಸರದ ಕೊನೆಯ ದಿನ ಆಗಿ ಮಧ್ಯಾಹ್ನ 4:25 ಸಮಯಕ್ಕೆ ಚೈತ್ರ ಮಾಸದ ಪ್ರಥಮ ತಿಥಿಯೂ ಕೂಡ ಪ್ರಾರಂಭವಾಗಿರೋವಂಥದ್ದು. ನೋಡಿ, ಎಂಥ ವಿಶೇಷವಾದಂತಹ ಸುದಿನ ಇದಾಗಿರುತ್ತೆ ಅನ್ನೋವಂಥದ್ದನ್ನು ನಾವು ನೋಡ್ಬೋದು. ಹಾಗಾಗಿ ಶನಿ ಗ್ರಹ ಈ ಬಾರಿ ಸಂಚಾರವನ್ನು ಪಡೆಯೋದ್ರಿಂದ ಹೆಚ್ಚು ಪರಿಣಾಮಗಳನ್ನು ನಾವು ಎಲ್ಲ ರಾಶಿಯವರು ಕೂಡ ಅನುಭವಿಸುವಂಥದ್ದು. ಇದಕ್ಕೆ ಸಂಬಂಧಪಟ್ಟಂತಹ ಈ ಯುಗಾದಿ ಭವಿಷ್ಯದ ವಿಡಿಯೋವನ್ನು ನಾನು ಈಗ ಆಲ್ರೆಡಿ ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಮಾಡಿದ್ದೇನೆ, ಅದನ್ನು ನೀವು ನೋಡ್ಬೋದಾಗುತ್ತೆ. ಈ ವರ್ಷ ಯಾವೆಲ್ಲ ಘಟನೆಗಳು ನಮ್ಮ ಪ್ರಾಪಂಚಿಕ ವಿಚಾರದಲ್ಲಿ ನಮ್ಮ ದೇಶದಲ್ಲಿ ನಡೀತದೆ ಅನ್ನೋಂಥ ವಿಡಿಯೋವನ್ನು ಕೂಡ ಆ ಲಿಂಕ್ನಲ್ಲಿ ನಾನು ಮಾಡಿದ್ದೇನೆ. ನೀವು ಅದನ್ನು ಡಿಸ್ಕ್ರಿಪ್ಷನ್ನಲ್ಲಿ ಚೆಕ್ ಮಾಡ್ಕೊಳ್ಬೋದು. ಈ ವಿಡಿಯೋದಲ್ಲಿ ಶನಿಗೆ ಮುಖ್ಯವಾದಂತಹ ಕೆಟ್ಟ ಪರಿಣಾಮಗಳನ್ನು ಎದುರಿಸ್ತಕ್ಕಂತಹ ಎಲ್ಲ ವ್ಯಕ್ತಿಗಳಿಗೂ ಶನಿಯ ಪರಿಹಾರಗಳನ್ನು ತಿಳಿದುಕೊಳ್ಳೋಣ. ಯಾವ ರೀತಿಯ ಪರಿಹಾರಗಳನ್ನು ಮಾಡೋದ್ರಿಂದ ಶನಿ ಸಂತೃಪ್ತನಾಗ್ತಾನೆ, ಮತ್ತು ನಮ್ಮ ಸ್ವಭಾವಗಳನ್ನು ಹೇಗೆಲ್ಲ ಇಟ್ಕೊಳ್ಳೋದ್ರಿಂದ ಶನಿ ನಮ್ಮ ಮೇಲೆ ಸಂಪ್ರೀತನಾಗ್ತಾನೆ ಅನ್ನೋವಂಥದ್ದನ್ನು ನಾವು ನೋಡೋಣ. ಮೂಲತಃವಾಗಿ ಹಿಂದೆಲ್ಲ ನಾವು ನೋಡ್ತಾ ಇದ್ವಿ, ಪಂಚಮ ಶನಿ, ಸಾಡೆ ಸಾತಿ, ಅಷ್ಟಮ ಶನಿ, ಈ ಎಲ್ಲ ಘಟನೆಗಳಿಂದ ಜಾತಕನು ಮತ್ತು ಆ ರಾಶಿಯಲ್ಲಿರ್ತಕ್ಕಂತಹ ವ್ಯಕ್ತಿಗಳಿಗೆ ಅನೇಕ ಸಮಸ್ಯೆಗಳು ಉಂಟಾಗ್ತವೆ ಅನ್ನೋವಂಥದ್ದನ್ನು ನಮ್ಮ ಹಿರಿಯರು ಹೇಳ್ತಾ ಇದ್ರು. ಇದಕ್ಕೆ ಮೂಲತಃವಾಗಿ ಅವರ ನಡವಳಿಕೆಗಳು ಕೂಡ ಕಾರಣ ಆಗಿರ್ತವೆ. ಹಾಗಾಗಿ ನಾವು ಜನರೊಂದಿಗೆ ನಡೆದುಕೊಳ್ತಕ್ಕಂತಹ ವಿಚಾರಗಳು ಹೇಗಿರ್ತವೆ ಮತ್ತು ನಮ್ಮನ್ನು ನಾವು ಯಾವ ರೀತಿ ನಮ್ಮ ಸ್ವಭಾವವನ್ನು ಇಟ್ಕೊಂಡಿರ್ತೀವಿ, ಧರ್ಮ ಕಾರ್ಯಗಳನ್ನು ನಾವು ತೊಡಗ್ತೀವ, ನ್ಯಾಯಯುತವಾಗಿ ನಾವು ಇರ್ತೀವ ಅನ್ನೋವಂಥದ್ರ ಮುಖೇನ ಶನಿಯ ಪ್ರಭಾವ ನಮ್ಮ ಮೇಲೆ ಆಗ್ತಕ್ಕಂಥದ್ದು. ಹಾಗಾಗಿ ಮತ್ತು ಶುದ್ಧತೆ ಅನ್ನೋವಂಥದ್ದು, ದೇಹದ ಶುದ್ಧತೆ ಅನ್ನೋವಂಥದ್ದನ್ನು ಹೆಚ್ಚಾಗಿ ಹೈಜಿನಿಕ್ಗಳಲ್ಲಿ ಇರೋದಾದರೆ ನಾವು ಶನಿಯ ಪ್ರಭಾವದಿಂದ ಮುಕ್ತಿಯನ್ನು ಹೊಂದ್ಕೊತೀವಿ. ನಾವು ಕತೆ ಪುರಾಣಗಳಲ್ಲಿ ಹೆಚ್ಚಾಗಿ ಕೇಳಿದ್ದೀವಿ, ಈ ಸ್ಲಮ್ಗಳನ್ನು ಸೂಚಿಸುವಂಥವನು ಶನಿಯಾಗಿರ್ತಾನೆ. ಮತ್ತು ನಿರ್ಗತಿಕರು, ಅಸಹಾಯಕರು, ಬಡವರು, ವೃದ್ಧರು, ಅಸಹಾಯಕ ಸ್ಥಿತಿಯಲ್ಲಿರ್ತಕ್ಕಂಥ ವ್ಯಕ್ತಿಗಳನ್ನು ಈ ಶನಿ ಅಂತಕ್ಕಂಥವನು ಸೂಚನೆಯನ್ನು ಮಾಡ್ತಾನೆ. ಮತ್ತು ಶನಿಯ ಆರಾಧನೆಯನ್ನು ಮಾಡೋದ್ರಿಂದ ಯಾವುದೇ ರೀತಿ ಫಲಗಳನ್ನು ಶನಿ ಮಹಾತ್ಮ ಕೊಡೋದಿಲ್ಲ. ಏಕೆಂದರೆ ಶನಿ ಪರೀಕ್ಷೆಗಳಿಗೆ ಒಳಪಡಿಸ್ತಾನೆ. ನಮ್ಮ ಆತ್ಮದಲ್ಲಿಯೂ ಕೂಡ, ನಮ್ಮ ನಡತೆಯಲ್ಲಿಯೂ ಕೂಡ ನಾವು ಒಳ್ಳೆಯ ವಿಚಾರಗಳನ್ನು ಅಳವಡಿಸ್ಕೊಬೇಕು ಅನ್ನುವಂಥದ್ದನ್ನು ಶನಿ ಕೇಳುವಂಥದ್ದು. ಹೆಚ್ಚು ಹೆಚ್ಚು ಪರೀಕ್ಷೆಗಳಿಗೆ ಶನಿ ಮಹಾತ್ಮನು ಗುರಿ ಮಾಡ್ತಾನೆ ನಮ್ಮನ್ನು. ಹಾಗಾಗಿ ಪುರಾಣ ಕಥೆಗಳಲ್ಲಿ ರಾಜ ಸತ್ಯವ್ರತ, ರಾಜ ವಿಕ್ರಮ, ನಲತಂಗಾದೇವಿ ಕಥೆಗಳನ್ನು ಎಲ್ಲವನ್ನ ನಾವು ಕೇಳಿರ್ತೀವಿ. ಹಾಗಾಗಿ ಈ ಕಾಲಘಟ್ಟಕ್ಕೆ ನಾವು ಶನಿಗೆ ಸಂಬಂಧಪಟ್ಟಂಥ ಪರಿಹಾರಗಳನ್ನು ಯಾವ ರೀತಿ ಮಾಡ್ಕೊಬೋದು ಅನ್ನೋಂಥದ್ದನ್ನು ತಿಳಿದುಕೊಳ್ಳೋಣ. ಮುಖ್ಯವಾಗಿ ನಾನೀಗ ಆಲ್ರೆಡಿ ಹೇಳಿದೆ, ಸ್ಲಮ್ ಅಂತಹ ಜಾಗಗಳನ್ನು ಶನಿ ತೋರಿಸ್ತಾರೆ ಅಂತ. ನಮ್ಮ ಮನೆಗಳಲ್ಲಿ ಎಲ್ಲ ರೀತಿಯ ಈ ಅಶುಚಿಯನ್ನು ಹೊಂದಿರತಕ್ಕಂಥ ಸ್ಥಳಗಳನ್ನು ಶುಚಿಯನ್ನು ಮಾಡಬೇಕು. ಅಕ್ಕಪಕ್ಕ ಇರ್ತಕ್ಕಂತಹ ಚರಂಡಿಗಳು, ಮನೆಯಲ್ಲಿ ಬಾತ್ರೂಮ್ಗಳು, ಟಾಯ್ಲೆಟ್ಗಳು ಇವನ್ನೆಲ್ಲವನ್ನು ಶುಚಿಯಾಗಿ ಇಟ್ಕೊಳ್ಳೋ ಅಂಥದ್ದು. ಮತ್ತು ಅಲ್ಲಿಂದ ನಾವು ಬರುವಂಥ ಸಂದರ್ಭದಲ್ಲಿ ಕೈಕಾಲುಗಳನ್ನು ತೊಳೆದುಕೊಂಡು ಬರೋದ್ರಿಂದ ಶನಿಯ ಪ್ರಭಾವದಿಂದ ಕಡಿಮೆ ಆಗ್ತದೆ. ಮತ್ತು ಅಸಹಾಯಕರು, ವೃದ್ಧರು, ನಿಶಕ್ತಿಯನ್ನು ಹೊಂದಿರುವಂಥವರು, ಮತ್ತು ಕೂತಲ್ಲೇ ಅವರ ದೇಹ ಅವರಿಗೆ ಸ್ಪಂದನೆಯನ್ನು ಕೊಡ್ತಾ ಇರಲ್ಲ, ವೃದ್ಧರಾಗಿರ್ತಾರೆ, ಆಕ್ಸಿಡೆಂಟ್ಗಳನ್ನು ಆಗಿ ಮೂಳೆಗಳನ್ನು ಮುರಿತವನ್ನು ಆಗಿರ್ತದೆ. ಆಸ್ಪತ್ರೆಗಳಲ್ಲಿ ಇರ್ತಕ್ಕಂತಹ ವ್ಯಕ್ತಿಗಳಿಗೆ ಸಹಾಯವನ್ನು ಮಾಡೋದ್ರಿಂದ ಶನಿ ಸಂತೃಪ್ತಿಯನ್ನು ಪಡೆಯುತ್ತಾನೆ. ಇದನ್ನು ನಾವು ಒಂದು ಯಾವುದೋ ಸ್ವಾರ್ಥ ಮನೋಭಾವನೆ ಇಟ್ಕೊಂಡು ಮಾಡಬಾರ್ದು. ನಿಷ್ಕಲ್ಮಶವಾದಂತಹ ನಿಸ್ವಾರ್ಥದ ಮನೋಭಾವನೆ ಇಟ್ಕೊಂಡು ಇಂಥವರಿಗೆ ಸಹಾಯವನ್ನು ಮಾಡೋದ್ರಿಂದ ಶನಿಯ ಶುಭ ದೃಷ್ಟಿಗೆ ನಾವು ಒಳಗಾಗ್ಬೋದು ಅಥವಾ ಶನಿಯ ಪ್ರಕೋಪವನ್ನು ಕಡಿಮೆ ಮಾಡ್ಕೊಬೋದು. ಮತ್ತು ಕಬ್ಬಿಣದ ವಸ್ತುಗಳನ್ನು ಕೂಲಿ ಮಾಡ್ತಕ್ಕಂತಹ ಕಾರ್ಮಿಕರಿಗೆ, ಕಟ್ಟಡ ಕಾರ್ಮಿಕರಿಗೆ, ಅದರ ಉಪಯೋಗ ಬೇಕು ಅಂತಕ್ಕಂತಹ ವ್ಯಕ್ತಿಗಳಿಗೆ, ಈಗ ಭಟ್ರಾಗಿರ್ಬೋದು, ಇಂಥವ್ರಿಗೆ ಚಾಕುಗಳನ್ನು ಕೊಡ್ಬೋದು. ಕಟ್ಟಡ ಕಾರ್ಮಿಕರಿಗೆ ಸೆನಿಕೆ, ಗುದ್ಲಿ, ಕರ್ನೆ ಇಂಥವುಗಳನ್ನು ದಾನವಾಗಿ ಶನಿವಾರದಂದು ನೀಡುವಂಥದ್ದು ಇದರ ಪರಿಹಾರ ಮಾರ್ಗಗಳು. ಮತ್ತು ಇನ್ನೂ ಹೆಚ್ಚಿನದಾಗಿ ಹೇಳಬೇಕು ಅಂತಂದರೆ ಕರಿ ಎಳ್ಳು ಅಥವಾ ಎಳ್ಳೆಣ್ಣೆಯನ್ನು ನಾವು ದಾನ ಮಾಡುವಂಥದ್ದು. ಶನಿವಾರದಂದು ಆಂಜನೇಯ ದೇವಸ್ಥಾನದಲ್ಲಿ ಶುದ್ಧ ಎಳ್ಳೆಣ್ಣೆಯ ದೀಪವನ್ನು ಬೆಳಗಿಸುವಂಥದ್ದು. ಅದರಲ್ಲಿ ಸಮಯ ಬಂದು ಗೋಧೂಳಿ ಸಮಯದಲ್ಲಿ ಈ ದೀಪವನ್ನು ಹಚ್ಚೋದ್ರಿಂದ ಶನಿಯ ಪ್ರಕೋಪದಿಂದ ನಾವು ಮುಕ್ತಿಯನ್ನು ಪಡ್ಕೊಳ್ಬೋದು. ಮತ್ತು ಕಬ್ಬಿಣದ ವಸ್ತುಗಳನ್ನು ಹರಿಯುವಂತಹ ನೀರಿನಲ್ಲಿ ಹಾಕುವಂಥದ್ದು. ನಾವು ಯಾವಾಗಲೂ ನ್ಯಾಯಯುತವಾಗಿ ನಡ್ಕೊಬೇಕು. ಅನ್ಯಾಯದ ವಿರುದ್ಧ ಯಾವಾಗಲೂ ಧ್ವನಿ ಎತ್ತಬೇಕು. ಅಥವಾ ನಮ್ಮ ಕಣ್ಣು ಮುಂದೆ ಅನ್ಯಾಯವಾಗ್ತದೆ ಅಂತ ಅಂದಾಗ ನಾವು ಅಂತಹ ವ್ಯಕ್ತಿಗಳಿಗೆ ನ್ಯಾಯವನ್ನು ದೊರಕಿಸಿಕೊಡುವಂಥದ್ದು, ಸತ್ಯವನ್ನೇ ನುಡಿಯುವಂಥದ್ದು, ನ್ಯಾಯ ಮಾರ್ಗದಲ್ಲಿ ನಡೆಯೋದಾದರೆ ಶನಿಯಿಂದ ನಾವು ಕೆಟ್ಟ ಪರಿಣಾಮಗಳಿಂದ ಮುಕ್ತಿಯನ್ನು ಹೊಂದುತ್ತೇವೆ. ನಾವು ಹೆಚ್ಚಾಗಿ ಸೋಮಾರಿಗಳಾಗಬಾರ್ದು. ಸೋಮಾರಿಗಳಾಗದೆ ನಮ್ಮ ಕೆಲಸಗಳನ್ನು ನಾವು ಮಾಡ್ತಾ ಇದ್ದರೆ ಈ ಶನಿ ಅನ್ನೋಂಥವನು ನಮಗೆ ಶುಭ ದೃಷ್ಟಿಯನ್ನೇ ಕೊಡ್ತಾನೆ. ಮತ್ತು ತಾಯಿಯೊಂದಿಗೆ ಹೆಚ್ಚು ಗೌರವಯುತವಾಗಿ ನಡ್ಕೊಳ್ಬೇಕು, ಹೆಚ್ಚು ಪ್ರೀತಿಯಿಂದ ನಡ್ಕೊಳ್ಳುವಂಥದ್ದು, ಅವರ ಅಗತ್ಯತೆ ಇರ್ತಕ್ಕಂತಹ ಎಲ್ಲ ಕಾರ್ಯಗಳನ್ನು ನಾವು ಮಾಡಿಕೊಡೋದ್ರಿಂದ ಶನಿಯ ಪ್ರಭಾವದಿಂದ ನಾವು ಮುಕ್ತಿ ಹೊಂದ್ಬೋದು. ಶಿವನ ಆರಾಧನೆಯಿಂದ ನಾವು ಶನಿಯ ಪ್ರಕೋಪದಿಂದ ಮುಕ್ತರಾಗ್ತೇವೆ. ಇಷ್ಟನ್ನು ಹೇಳ್ತಾ, ಯಾರಿಗೆಲ್ಲ ಶನಿ ನಿಮ್ಮ ಜಾತಕದಲ್ಲಿ ದುಸ್ಥಾನದಲ್ಲಿದ್ದಾರೆ, ಅಷ್ಟಮ ಶನಿ ಯಾರಿಗೆಲ್ಲ ಇದೆ, ನೀವು ಇಂತಹ ಪರಿಹಾರಗಳನ್ನು ಮಾಡ್ಕೊಳ್ಳೋದ್ರಿಂದ ಶನಿಯ ಒಂದು ಕ್ರೂರ ದೃಷ್ಟಿಯಿಂದ ನೀವು ಪರಿಹಾರಗಳನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಎಲ್ರಿಗೂ ಕೂಡ ಈ ಶನಿ ಪರಮಾತ್ಮನ ಶುಭ ದೃಷ್ಟಿ ನಿಮ್ಮ ಮೇಲೆ ಬಿದ್ದು ನಿಮ್ಮ ಜೀವನ ಸುಂದರವಾಗಿರಲಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಲೋಕ ಸಮಸ್ತ ಸನ್ಮಂಗಳಾನಿ.